ಈಗ ಕೋರ್ಟ್ ಆದೇಶ ಉಲ್ಲಂಘನೆ ಆಯ್ತಲ್ಲ, ಯಾರೋ ಒಂದು ಸ್ಟೆಪ್ ಮುಂದಕ್ಕೆ ಹೋಗೋ ನಿರ್ಧಾರಕ್ಕೆ ಬಂದಿದ್ದೀರಾ?
ಬಂದಿದ್ದೀವಿ ಮೇಡಮ್ ನಾವೆಲ್ಲ.
ಆದೇಶ ಉಲ್ಲಂಘನೆ ಆಗಿದೆ ಅಂತ.
ಇದು ಆದೇಶ ಉಲ್ಲಂಘನೆ ಆಗಿರೋದು ಏನು 20,000 ಜನ ಕ್ವಾಲಿಫೈಡ್ ಇದ್ದಾರೆ, UGC qualified ಆಗಿರೋದು
ಹಾ,
ಹೌದು.
20,000 ಜನನೂ ಅವ್ರ ವಿರುದ್ಧ ಕಂಟೆಂಪ್ಟ್ ಹೋಗ್ತಾರೆ, ಅಷ್ಟು ಜನ ಅವ್ರ ವಿರುದ್ಧ ಕಂಪ್ಲೇಂಟ್ ಮಾಡ್ತಾರೆ ಮೇಡಮ್.
ಓಕೆ.
ಈ ಕಮಿಷನರ್ ಆದಂಥ ಮಂಜುಶ್ರೀ ಮೇಡಮ್ ಮೇಲೆ ಒಂದು ನಂಬಿಕೆ ಇದೆ ಮೇಡಮ್,
ಈಗ
ಹ್ಮ್
ಕ್ವಾಲಿಫೈಡ್ ಆಗಿರೋ ಪರವಾಗಿ ನಿಂತ್ಕೊಂತಾರೆ ಅಂತ ಹೇಳಿ.
ಹಾ, ಅಟ್ಲೀಸ್ಟ್ ಏನು ರೆಸ್ಪಾಂಡ್ ಮಾಡಿದಾರಾ ಹೋಗಿ ಕೇಳಿದಾಗ ಅವರು?
ಇವತ್ತು ಏನೋ ಮೀಟಿಂಗ್ ಇದೆ ಅಂತ ಅವ್ರದ್ದು, ಆ ಮೀಟಿಂಗ್ ಖಂಡಿತ ಮಾಡಿದ್ದಾರೆ ಅವರು.
ಮಾಡಿ.
ಯಾಕೆಂದ್ರೆ ನಮ್ಮ ಪರವಾಗಿ ಕ್ವಾಲಿಫೈಡ್ ಆಗಿರೋರ್ ಪರವಾಗಿ ಅವ್ರು ಕೌನ್ಸಿಲಿಂಗ್ ಮಾಡ್ತೀನಿ, ಮೆರಿಟ್ ಲಿಸ್ಟ್ ಬಿಡ್ತೀನಿ ಅಂತ ಹೇಳಿದ್ದಾರೆ.
ಹಾ,
ಅವ್ರ ಮೇಲೆ ತುಂಬ ನಂಬಿಕೆ ಇದೆ ಮೇಡಮ್.
ಹ್ಮ್
ಆ ನಂಬಿಕೆ ಏನಾದರೂ ಇವತ್ತು ಕಳ್ಕೊಂಡ ಅಂತಂದ್ರೆ ಇನ್ಕ್ಲೂಡಿಂಗ್ ಸಚಿವರು ಏನು MC Sudhakar ಅವರು ಜೈಲಿಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವ್ರು ಏನಾದರೂ ಆ ಥರ ನಿರ್ಧಾರ ತಗೊಂಡ್ರೆ ಮೇಡಮ್, ಕಾನೂನು ಸರ್ಕಾರದ ಆದೇಶ ಫಾಲೋ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಕಾನೂನು ಏನು ಹೇಳಿದೆ, ಕಾನೂನಲ್ಲಿ ಏನು ಬಂದಿದೆ ಅದು ಆರ್ಡರ್ ಅದನ್ನು ಫಾಲೋ ಮಾಡೋದು ಪ್ರತಿಯೊಬ್ಬ ಕಮಿಷನರ್ ಇರ್ಬೋದು, ಯಾರೇ ಅದು ಸರ್ಕಾರದಿರ್ಬೋದು, ಅದು ಕರ್ತವ್ಯ ಮೇಡಮ್.
ಹ್ಮ್ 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 ಓಕೆ.
ಅದನ್ನ ಮಾಡಿಲ್ಲ ಅಂತಂದ್ರೆ ಖಂಡಿತ ಅದು ಎಷ್ಟೊಂದು ಜಡ್ಜ್ಮೆಂಟ್ ಇದೆ ಮೇಡಮ್, ಬೇರೆ ಬೇರೆ ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ಅದ್ರ ಪ್ರಕಾರ ಕನಿಷ್ಠ ಅಂತಂದ್ರೆ 6 ತಿಂಗಳು ಜೈಲಿಗೆ ಹೋಗ್ಬೇಕಾಗುತ್ತೆ
ಹಾಂ ಹಾಂ ಹಾಂ, ಓಕೆ. ಪ್ರವೀಣ್ ಅವ್ರು ಏನೇ ಹೇಳ್ತಾ ಇದ್ರಿ?
ಮೇಡಮ್ 20,000 ಜನ ಕ್ವಾಲಿಫೈಡ್ ಇದ್ದವರು ಅಪ್ಲಿಕೇಶನ್ ಹಾಕಿದ್ದೀವಿ.
ಹೌದು.
ವರ್ಷ ವರ್ಷ 7,000 ಜನ ಕ್ವಾಲಿಫೈಡ್ ಆಗ್ತೀವಿ ಮೇಡಮ್, ನೆಟ್ಟು ಸೆಟ್ಟು PhD.
ಹಾಂ ಹಾಂ, Okay.
1998ರಿಂದ ಇಲ್ಲಿವರೆಗೂ ನಾವೇನಿಲ್ಲ ಅಂದ್ರೆ ಲಕ್ಷಕ್ಕಿಂತ ಮೇಲೆ ಇದೀವಿ ಮೇಡಮ್ ಕ್ವಾಲಿಫೈಡ್ ಆದವರು.
ಹ್ಞೂ, ಓಕೆ. ಹಾಂ
ಇವ್ರು ಕ್ವಾಲಿಫೈಡ್ ಆದವ್ರು ಬಿಟ್ಟು ಕೇವಲ 4,000 ಜನಕ್ಕೋಸ್ಕರ ನಾವು ಕ್ವಾಲಿಫೈಡ್ ತಗೊಳ್ಳಿಲ್ಲ ಅಂದರೆ ಶಿಕ್ಷಣ ಹೆಂಗೆ ಹೋಯ್ತು ಮೇಡಮ್ ಕರ್ನಾಟಕದಲ್ಲಿ?
ಹಾಂ, ಹೌದು, ಅತಂತ್ರ.
ಕ್ವಾಲಿಟಿ ಆಫ್ ಎಜುಕೇಷನ್ ಇಲ್ಲ.
ಹೌದು,
ಎಲ್ಲ ನಾವೆಲ್ಲ ಏನು ಮಾಡ್ಬೇಕು ಮ್ಯಾಮ್? ಎಲ್ಲರೂ ಸೂಸೈಡ್ ಮಾಡೋಕೆ ರೆಡಿ ಆಗಿದ್ದಾರೆ ಮೇಡಮ್ ಎಲ್ಲರೂ.
ಯಾರಿಗೆ ಇಂಟ್ರೆಸ್ಟೇ ಇಲ್ಲ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕು,
ಮೇಡಮ್. ಇನ್ನೊಂದು ಸೂಸೈಡ್
ಹೌದು.
ಭ್ರಷ್ಟಾಚಾರ ಮುಕ್ತ ರಾಜ್ಯ ಮಾಡ್ಬೇಕು,
ಹೌದು
ಮೇಡಮ್,
ಯಾರಿಗೂ ಅದ್ರ ಬಗ್ಗೆ
ಮ್ಯಾಮ್,
ನಿಮಗೆ ಸೂಸೈಡ್ ಲೆಟರ್ ಮಾಡಿ ಇಟ್ಟಿದ್ದಾರೆ ಮೇಡಮ್.
ಇಂಟ್ರೆಸ್ಟ್ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಪೊಲೀಸ್ ಎಲ್ಲ ಅವ್ರ ಮನೆಗೆ ವಿಸಿಟ್ ಮಾಡಿದ್ದಾರೆ ಪಾಪ
ಹಾ,
ಆಲ್ರೆಡಿ ಸುಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ವಿದ್ಯಾರ್ಥಿಗಳು
ಓ,
ಸೂಸೈಡ್ ಕೆಳಕ್ಕೆ ಇಳಿದಿದ್ದೀವಿ ಅಂದರೆ ಹೆಂಗಿದೆ ಮೇಡಮ್
ಆಲ್ರೆಡಿ ಎಷ್ಟೋ ಜನ ಸುಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಮೇಡಮ್ ಧಾರವಾಡದ ಇನ್ಸಿಡೆಂಟ್
ವ್ಯವಸ್ಥೆ, ಎಲ್ಲಿ ಹೋಯ್ತಿದೆಯಲ್ಲ
ಹಾ
ಧಾರವಾಡದ ಇನ್ಸಿಡೆಂಟ್ ನೀವು ಕೇಳ್ಬಿಟ್ರೆ
ಹೌದು,
ಹಾ ಹಾ ಹಾ
ವಿದ್ಯಾರ್ಥಿಗಳು ತಿಂಗ್ಳಿಗೆ ಒಂದೊಂದು ಮೇಡಮ್ ಯೂತ್ಸು ಸೂಸೈಡ್ ಮಾಡ್ಕೊಂತಾರೆ, ನೇಣು ಹಾಕೊಂಡು ಸಾಯ್ತಾ ಇದ್ದಾರೆ.
ಹ್ಯಾಂಗ್ ಮಾಡ್ಕೋತಾ ಇದ್ದಾರೆ, ಸೂಸೈಡ್ ಮಾಡ್ಕೋತಾ ಇದ್ದಾರೆ
ಮತ್ತೆ ಅಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಮೇಡಮ್, ಇದು ಜಯನಗರ ಹತ್ರ.
ಹಾ ಹಾ ಹ್ಮ್.
ಆ ಟ್ರ್ಯಾಕ್ ಅಲ್ಲಿ ಪ್ರತಿ ತಿಂಗಳು ಒಬ್ಬ ಸ್ಟೂಡೆಂಟ್ಸ್ ಹೋಗ್ಬಿಟ್ಟು ರೈಲಿಗೆ ಸಿಕ್ಕಿ ಆತ್ಮಹತ್ಯೆ ಮಾಡ್ಕೊಂತಾರೆ. Because ಯಾಕೆಂದ್ರೆ ಇದಕ್ಕೆ ನೇರ ಹೊಣೆ ಯಾರಪ್ಪ ಅಂದ್ರೆ
ಗೌರ್ಮೆಂಟ್.
ಅಲ್ಲ, ಅದು ಬೆಳಕಿಗೆ ಬರ್ತಾ ಇಲ್ವಾ ವಿಚಾರಗಳು?
ಸರ್ಕಾರ ಮೇಡಮ್. ಯಾವುದೇ ನೋಟಿಫಿಕೇಶನ್ ಆಗದೆ ಇರೋದ್ರಿಂದ.
ಅವ್ರು ಯಾವ್ದು ತಲೆ.
ಪ್ಲಸ್ ಇನ್ನೊಂದು ಮೇಡಮ್, ಅಲ್ಲೊಂದು ಒಂದೊಂದು ಟೈಮ್ ಊಟಕ್ಕೂ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದ್ರೆ ಅಲ್ಲಿರೋ ಸುತ್ತಮುತ್ತ ಚೌಟ್ರಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ.
ಹಾ, ಕಷ್ಟಪಡ್ತಾರೆ. ಹೌದು.
ಒಂದು ಗಣೇಶ ವಿಸರ್ಜನೆ ಆದ್ರೆ ಸಾವಿರಾರು ಜನ ಕ್ಯೂ ಅಲ್ಲಿ ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ.
ಹೌದು, ನಾವೇ
ಹ್ಮ್
ಅಲ್ಲಿ
ಎಕ್ಸಾಂಪಲ್ ಮ್ಯಾಮ್, ನಾವೇ ಹೋಗಿದ್ದೀವಿ.
ಹ್ಮ್
ಸಾಯಿಬಾಬಾ ಟೆಂಪಲ್ ಇದೆ ಮೇಡಮ್, ಪ್ರತಿ ಗುರುವಾರ ನೀವು ಅಲ್ಲೋಗಿ
ಹೌದು.
ಹ್ಮ್
ನಿಂತ್ಕೊಂಡ್ರೆ ಕನಿಷ್ಠ ಅಂತಂದ್ರೆ ಒಂದ್ 2-3 ಸಾವಿರ ಜನ ವಿದ್ಯಾರ್ಥಿಗಳು ಅಲ್ಲಿ ಬಂದು ಊಟ ಮಾಡ್ತಿದ್ದಾರೆ. ಅಂದ್ರೆ ಒಂದೊಂದು ಟೈಮ್ ಊಟಕ್ಕೂ ಅಷ್ಟು ಕಷ್ಟ ಆಗ್ತಾ ಇದೆ ಅಂದ್ರೆ ಸರ್ಕಾರ ಯಾಕೆ ನೇಮಕಾತಿ ಮಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ ಆಗ್ತಾ ಇದೆ ಮೇಡಮ್.
ಹ್ಮ್ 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 ಹ್ಮ್
ನೇಮಕಾತಿ ಆಯ್ತು ಅಂತಂದ್ರೆ ಮೇಡಮ್, ಇದು ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬರಕ್ ಮುಂಚೆ ಪ್ರಣಾಳಿಕೆಯಲ್ಲಿ ಬಂದು ಒಂದೇ ವರ್ಷದಲ್ಲಿ ಇರೋ 2.75 ಲಕ್ಷ ಏನ್ 2.5 ಲಕ್ಷ ಅವಾಗಿದ್ದಿದ್ ಮೇಡಮ್. ಸರ್ಕಾರ ಬರಕ್ ಮುಂಚೆ 2.5 ಲಕ್ಷ ವೇಕೆನ್ಸಿ ಖಾಲಿ ಹುದ್ದೆ ಇದ್ದಿದ್ ಮೇಡಮ್.
ಹೌದು ಹೌದು. ಹಾಂ, 6,000 ಆಗಿದೆ.
ಇವಾಗ 2,76,386 ಹುದ್ದೆ ಖಾಲಿ ಇದೆ ಮೇಡಮ್.
ಹೌದು. ಹಾಂ ಹಾಂ
ಆದ್ರೆ ಸರ್ಕಾರ ಏನ್ ಪ್ರಣಾಳಿಕೆಯಲ್ಲಿ ಮಾನ್ಯ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಭಾಷಣದಲ್ಲಿ ಇವತ್ತು ಬೆಳಗ್ಗೆ ನಿಮ್ಗೆ ಕಳಿಸ್ತೀನಿ ಮೇಡಮ್, ಆ ಕ್ಲಿಪ್ ಕಳ್ಸ್ಕೊಡ್ತೀನಿ.
ಹಾಂ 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 ಹ್ಮ್ ಹ್ಮ್
ಬಂದು ಒಂದೇ ವರ್ಷದಲ್ಲಿ 2.5 ಲಕ್ಷ ಹುದ್ದೆ ಫಿಲ್ ಮಾಡ್ತೀನಿ ಅಂತ ಅವ್ರ ಬಾಯಿಂದ ಹೇಳಿದ್ದು ಮೇಡಮ್.
ಹ್ಮ್
ಆದ್ರೆ ಪ್ರಣಾಳಿಕೆಯಲ್ಲಿ ನಾವು ಬಂದು ಸರ್ಕಾರ ಬಂದು ಒಂದೇ ಒಂದು ವರ್ಷದಲ್ಲಿ 1 ಲಕ್ಷ ಹುದ್ದೆ ಫಿಲ್ ಮಾಡ್ತೀನಿ ಅಂತೇಳಿ ಮೇಡಮ್.
ಹ್ಮ್ ಹ್ಮ್
ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಪಾರ್ಟಿ ಪಕ್ಷ ಇರ್ಬೋದು, ಈ ವಿದ್ಯಾರ್ಥಿಗಳಿಗೆ ಭರವಸೆ ಕೊಡೋದು ನಿಲ್ಲಿಸಿ.
ಓಕೆ, ಹಾ ಹಾ ಓ,
ಭರವಸೆ ಕೊಟ್ರ ಆ ರೀತಿ ನಡ್ಕೊಳ್ಳಿ. ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಶ್ರೀಲಂಕಾ, ಇನ್ನೊಂದು ನೇಪಾಳ, ನಮ್ಮ ಕರ್ನಾಟಕ ಪರಿಸ್ಥಿತಿ ನಮ್ಮ ಕರ್ನಾಟಕ ಆಗ್ಬಾರ್ದು.
ಆ ಥರ ಪರಿಸ್ಥಿತಿ ಆಗಬಾರ್ದು ಅಂತ.
ಆ ರೀತಿ ಆಗೋದಕ್ಕೂ ನಾವು ಬಿಡಲ್ಲ ಮೇಡಮ್.
ಕರೆಕ್ಟ್. ಹಾ
ಏನಿದ್ರು ನಾವು ಶಾಂತಿಯುತವಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಸೇರ್ಕೊಂಡು ನಾವು ಸರ್ಕಾರಕ್ಕೆ ಆಲ್ರೆಡಿ ನಾವು ಒಂದು ಸತಿ ಎಚ್ಚರಿಕೆ ಕೊಟ್ಟಿದ್ದೀವಿ.
ಹಾ ಹಾ
ಸುಮಾರು 50,000 ರಿಂದ 60,000 ಜನ ವಿದ್ಯಾರ್ಥಿಗಳು ಒಂದ್ ಕಡೆ ಸೇರಿಸಿ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ.
ಹಾ ಹಾ
ಇದು ಇದೇ ರೀತಿ ಕಂಟಿನ್ಯೂ ಆಯ್ತಾ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ ಮೇಡಮ್, ರಾಜ್ಯಾದ್ಯಂತ ಯಾವ ರೀತಿ ಪ್ರತಿಭಟನೆ ಆಗುತ್ತೆ ಅಂತಂದ್ರೆ ಸರ್ಕಾರ ಹೂವೇನು ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನಾವು ಪ್ರತಿಭಟನೆ ಮಾಡಿ ತೋರಿಸ್ತೀವಿ ಮೇಡಮ್.
ಹೇಳಿ ಹೇಳಿ ಕಾಂತ್ ಅವರು.
ಮೇಡಮ್, ಇನ್ನೊಂದು ದುರಂತ ಏನು ಅಂತಂದರೆ ಎಜುಕೇಷನ್ ಸಿಸ್ಟಮ್ ಪೂರ್ತಿ ಫೇಲ್ಯೂರ್ ಆಗಿಬಿಟ್ಟಿದೆ.
ಹಾಂ ಹಾಂ ಓಕೆ,
70,000 ಹುದ್ದೆಗಳಂದ್ರೆ ಸಾಮಾನ್ಯ ಅಲ್ಲ ಮೇಡಮ್.
ನಾನು ಅದನ್ನೇ ಹೇಳ್ತಾ ಇದ್ದೆ, ಡಾಕ್ಯುಮೆಂಟ್ ನೋಡ್ತಾ ಇದ್ದೆ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಹಂಗಾದ್ರೆ ಖಾಲಿ ಇದೆ ಅಂತ ನೋಡೋಣ ಅಂತ. ಅತಿ ಹೆಚ್ಚು ಖಾಲಿ ಇರುವಂತಹ ಹುದ್ದೆಗಳು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಅಂತ 70,727 ಹುದ್ದೆಗಳು ಖಾಲಿ ಇದೆ ಅಂತೆ ಈ ಇಲಾಖೆಯಲ್ಲಿ.
ಮೇಡಮ್, ಈಗ ಅದು ಮತ್ತೆ ಈ ಅಕಾಡೆಮಿಕ್ ಇಯರ್ ಮತ್ತೆ ಡಬಲ್ ಆಗುತ್ತೆ.
ಬಟ್ ಯಾಕೆ ಆ ಇಲಾಖೆಯ ಸಚಿವರು ಯಾಕೆ ಗಮನ ಕೊಡ್ತಾ ಇಲ್ಲ? ಅಟ್ಲೀಸ್ಟ್ ಒತ್ತಡ ಹಾಕ್ಬೋದಲ್ರಿ, ಶಿಕ್ಷಕರ ಕೊರತೆ ಆಗ್ತಾ ಇದೆ ಶಾಲಾ ಕಾಲೇಜುಗಳಲ್ಲಿ, ಈ ಕೂಡಲೇ ನೇಮಕಾತಿ ಆಗಬೇಕು, ದಯವಿಟ್ಟು ಏನಾದ್ರೂ ಒಂದು ಆದೇಶ ಮಾಡಿ. ಫೋರ್ಸ್ ಮಾಡಕ್ಕಾಗಲ್ವಾ? ಯಾವ್ದ್ಯಾವ್ದಕ್ಕೂ ಹೋಗ್ತೀರಾ, ಯಾವ್ದ್ಯಾವ್ದಕ್ಕೂ ಮೀಟ್ ಮಾಡ್ತೀರಾ ಸಿಎಂಗಳನ್ನ? ನಿಮ್ ಕೆಲಸ, ನಿಮ್ಮ ವೈಯಕ್ತಿಕ ಕೆಲಸಗಳಾಗಬೇಕು ಅಂದ್ರೆ ಜಸ್ಟ್ ಮೀಟ್ ಮಾಡ್ತೀರಾ? ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ನಿಮ್ಮ ಇಲಾಖೆಯ ಹಿತದೃಷ್ಟಿಯಿಂದ, ಸಾಕಷ್ಟು ಜನ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಕರ ನೇಮಕಾತಿ ಆಗಬೇಕು ಅಂತ ಯಾಕೆ ಆಗ್ರಹ ಮಾಡ್ತಾ ಇಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರೆ ವಿದ್ಯಾರ್ಥಿಗಳು. ಇದ್ರ ಬಗ್ಗೆ ಮಾತಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಜೊತೆಗೆ ಮತ್ತೊಬ್ರು ಉದ್ಯೋಗಾಕಾಂಕ್ಷಿ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ, ಅವ್ರನ್ನ welcome ಮಾಡ್ಕೊಂಡ್ ಬಿಡ್ತೀನಿ.
ಮೇಡಮ್, ಒಂದು ಸೆಕೆಂಡ್.
ಚಾಣಕ್ಯ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಫಸ್ಟ್ ರಿಯಾಕ್ಷನ್. 3 ವರ್ಷ ಎಕ್ಸ್ಟೆಂಡ್ ಆಗಿರೋದು ಸಾಕಾಗಿಲ್ಲ ಅಂತ ಎಲ್ಲರೂ ಕೂಡ ಅದೇ ಹೇಳ್ತಾ ಇದ್ದೀರಾ.
ಮೇಡಮ್, ನಾನು ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂತ ಸಿದ್ದರಾಮಯ್ಯನವರ ಸರ್ಕಾರ ಏನಿದೆ, ಇದು ಒಂದು ಬೋಗಸ್ ಮತ್ತೆ ನಾಟಕದ ಕಂಪನಿ ಸರ್ಕಾರ ಇದು.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಯಾತಕ್ಕಂತ ಅಂದ್ರೆ, ಈಗ ಕಳೆದ ವರ್ಷ ಇವರು 3 ವರ್ಷಗಳ ಕಾಲ ಸಡಿಲಿಕೆ ಮಾಡ್ತೇವೆ ಅಂತ ಅಧಿಕೃತವಾಗಿ ಅನೌನ್ಸ್ ಮಾಡಿದ್ರು. ಅದನ್ನೇ ಇವತ್ತು ಜಾರಿಗೊಳಿಸ್ತಾ ಇದ್ದಾರೆ.
ಓಕೆ. ಹಾ
ಹಾಗಾದ್ರೆ ಮೊನ್ನೆ ಧಾರವಾಡದಲ್ಲಿ ನಾವು ಮಾಡಿರ್ತಕ್ಕಂತ ಹೋರಾಟಕ್ಕೆ ಪ್ರತಿಫಲ ಏನು?
ಹಾ
ಸೊ ಈ ರೀತಿ ಇವರು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಕಣ್ಣೀರುರಿಸುವಂತ ತಂತ್ರವನ್ನ ಮಾಡ್ತಾ ಇದೆ, ಮತ್ತೆ ಮೋಸವನ್ನ ಮಾಡ್ತಾ ಇದೆ.
ಹಾ ಹಾ
ಇದು ಯಾವುದೇ ಕಾರಣಕ್ಕೂ ಕೂಡ ನಾವು 3 ವರ್ಷ ವಯೋಮಿತಿ ಸಡಿಲಿಕೆಯನ್ನು ಒಪ್ಪೋದಿಲ್ಲ.
ಹಾ
5 ವರ್ಷಗಳ ಕಾಲ ನಾವ್ ಏನ್ ಒಂದು ಬೇಡಿಕೆಯನ್ನ ಇಟ್ಟಿದ್ದೀವಿ ಅದನ್ನ ಈಡೇರಿಸಲೇಬೇಕು.
ಹಾ ಹ್ಮ್
ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಇದು ಒಪ್ಪೋದಿಲ್ಲ.
ಹ್ಮ್
ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಇಲಾಖೆ ಏನು GMಗೆ 30, 33 ಅಂತ ಸ್ವತಃ ಮುಖ್ಯಮಂತ್ರಿಗಳೇ ಮಾಧ್ಯಮದ ಮುಂದೆ ಬಂದು ಅದ್ರ ಬಗ್ಗೆ ಅನೌನ್ಸ್ ಮಾಡಿದ್ರು.
ಹ್ಮ್
ಅವ್ರು ಏನ್ ಆಶ್ವಾಸನೆಯನ್ನ ಕೊಟ್ಟಿದ್ರು ಅದನ್ನ ಈ ಕೂಡಲೇ ಜಾರಿ ಮಾಡಬೇಕು.
ಹಾ
ಇಲ್ಲವಾದಲ್ಲಿ ಮೊನ್ನೆ ಧಾರವಾಡದಲ್ಲಿ just it's a trailer picture ಅಭಿ ಬಾಕಿ ಹೇ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀನಿ ಮೇಡಮ್.
ಹಾ ಸರ್ಕಾರಕ್ಕೆ ಎಚ್ಚರಿಸುವಂತಹ ಗಡುವು ಒಂದು ವಾರನ ಕೊಟ್ಟಿರೋದು ನೀವು ಗಡುವು.
5ರಿಂದ 6 ವರ್ಷಗಳಿಂದ ಕಾಲ PC ನೋಟಿಫಿಕೇಶನ್ ಆಗೇ ಇಲ್ಲ.
ಹಾ, ಒಂದು ವಾರಗಳ ಅವಕಾಶ ಸರ್ಕಾರಕ್ಕೆ.
ಸೊ ಆ ನಿಟ್ಟಿನಲ್ಲಿ ಇವತ್ತು ಲಕ್ಷಾಂತರ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಲಕ್ಷಾಂತರ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ.
ಹೇಳಿ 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 ಚಾಣಕ್ಯ ಅವರು. ಹಾ, ಕಂಟಿನ್ಯೂ ಮಾಡಿ, ಕಂಪ್ಲೀಟ್ ಮಾಡಿ.
ಅವ್ರಿಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಈ ಸರ್ಕಾರ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಮೊನ್ನೆ ಏನು ಧಾರವಾಡದಲ್ಲಿ ಒಂದು 50,000 ಸಂಖ್ಯೆ ಸೇರಿದ್ವಿ, ಇಡೀ ರಾಜ್ಯದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚಾಗಿ ನಾವು ಅಭ್ಯರ್ಥಿಗಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ ಸೇರಿ ಧಾರವಾಡದಿಂದ ಬೆಂಗಳೂರಿಗೆ ನಾವು ಪಾದಯಾತ್ರೆಯನ್ನ ಮಾಡ್ಬೇಕಾಗಿತ್ತೆ.
ಹ್ಮ್
ಮುಖ್ಯಮಂತ್ರಿ ಮನೆಗಳ ಮುಂದೆ ಬಂದು ನಾವು ಉಪವಾಸ ಧರಣಿಯನ್ನ ಕೊಡ್ಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಹಾ
ದಯಮಾಡಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟ ಆಡಬೇಡಿ. ಪ್ರತಿನಿತ್ಯ ಒಂದೊಂದು ಹೇಳಿಕೆ ಕೊಟ್ಕೊಂಡು ಹುಡುಗರಲ್ಲಿ ಅಭ್ಯರ್ಥಿಗಳಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಬೇಡಿ. ಇದು ನಿಮ್ಗೆ ಶೋಭೆ ತರುವಂತದ್ದು ಅಲ್ಲ ಅಂತ ಒಂದು ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮೇಡಮ್.
ಹ್ಮ್ ಓಕೆ ಚಾಣಕ್ಯ ಅವರೇ, ಹಾಗೆ ಸಂಪರ್ಕದಲ್ಲಿ ಇರಿ, ಮತ್ತೆ ಮಾತಾಡಿಸ್ತೀನಿ. ಒಂದು ವಾರಗಳ ಕಾಲ ಗಡುವನ್ನ ಸರ್ಕಾರ ಕೊಡ್ತಾ ಇದ್ದಾರೆ ಉದ್ಯೋಗಾಕಾಂಕ್ಷಿಗಳು. ಪ್ರಮುಖವಾಗಿ ಯಾವ್ಯಾವ ಇಲಾಖೆಯ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಅಂತ ನೋಡಿದ್ರೆ ವೆರಿ ಶಾಕಿಂಗ್ ಅಂತ ಅನ್ಸುತ್ತೆ. ಕಾರಣ ಪ್ರಮುಖವಾಗಿ ಜನರಿಗೆ ಬೇಕಾಗಿರೋದು ಆರೋಗ್ಯ, ಜೊತೆಗೆ ಶಿಕ್ಷಣ. ಆ ಇಲಾಖೆಯಲ್ಲೇ ರಾಶಿ ರಾಶಿ ಹುದ್ದೆಗಳು ಖಾಲಿ ಇದೆ. ಏನು ಮಾಡ್ತಾ ಇದ್ದಾರೆ ಇಲಾಖೆಯ ಸಚಿವರು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಅಟ್ಲೀಸ್ಟ್ ಸರ್ಕಾರಕ್ಕೆ ನೀವಾದ್ರೂ ಮನವರಿಕೆ ಮಾಡ್ಕೊಡ್ಬೋದಲ್ರಿ, ಈಗಲೇ ನೇಮಕಾತಿ ಆಗಬೇಕು, ಈಗಲೇ ಅದನ್ನ ಇಂಪ್ಲಿಮೆಂಟ್ ಮಾಡೋಣ, ಈಗಲೇ ಕರೆಯೋಣ ಅಂತ. ಆ ಕೆಲಸಗಳು ಯಾಕಾಗಲ್ಲ ಅನ್ನೋದು ಕೂಡ ಪ್ರಶ್ನೆ. ಗೊತ್ತಿಲ್ಲಪ್ಪ, ಅವ್ರು ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಹಂಗ ಆಗಬಾರ್ದು ಅನ್ನೋದು ನನ್ನ ಆಶಯ. ನೇಪಾಳದಲ್ಲಿ ಆದಂಗ್ ಮಾಡ್ತೀವಿ, ಅಲ್ಲಿ ದಂಗೆ ಎದ್ದಂಗೆ ನಾವು ಎದ್ದು ಬಿಟ್ರೆ ಹೆಂಗಪ್ಪ ಪರಿಸ್ಥಿತಿ ರಾಜ್ಯದ್ದು ಅಂತ. ನೀವು ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂತಹ ಭರವಸೆಯನ್ನ ಈಡೇರಿಸಿ ಅಂತ ಕೇಳ್ತಿದ್ದಾರೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋ ತನಕ ಕೂಡ ಇಷ್ಟು ಸಾವಿರ ಕೊಡ್ತೀವಿ ಅಂತ ಗ್ಯಾರಂಟಿ ಯೋಜನೆಗಳಲ್ಲಿ ಸೇರಿಸಿದ್ರಲ್ಲ, ಅದನ್ನ ಕೇಳ್ತಾ ಇಲ್ಲ ಅವರು. ನೀವು ಕೊಡೋ ಪುಡಿಗಾಸ್ ಬೇಡ ನಮಗೆ, ಬದಲಾಗಿ ನೇಮಕಾತಿಯನ್ನ ಮಾಡ್ಕೊಳ್ಳಿ, ಕೊಟ್ಟಿರುವಂತ ಆದೇಶವನ್ನ ಇಂಪ್ಲಿಮೆಂಟ್ ಮಾಡಿ, ನಮ್ಮ ಬೇಡಿಕೆಯನ್ನ ಈಡೇರಿಸಿ, ಆ ಮೂಲಕ ಹಲವು ಕುಟುಂಬಗಳಿಗೆ ನೆರವಾಗುತ್ತೆ ನಿಮ್ಮ ಆದೇಶ ಅಂತ ಅಲ್ವಾ? ನಿಮ್ಗೆ ಗ್ಯಾರಂಟಿ ಯೋಜನೆಗಳು ಬೇಕಾ ಅಲ್ಲಿ?